ಹೃದಯಪೂರ್ವಕವಾದ ಸ್ವಾಗತವನ್ನು ನಾನು ಬಯಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಅಂದರೆ ನಮ್ಮ ಏನು ತುಮಕೂರು ಗ್ರಾಮಾಂತರದಲ್ಲಿರುವಂಥ ನಮ್ಮ ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಅಂಗನವಾಡಿ ಕೇಂದ್ರಗಳ ಕರ್ಮಕಾಂಡದ ಬಗ್ಗೆ ಈ ಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಸುಮಾರು ತುಮಕೂರು ಗ್ರಾಮಾಂತರ, ತುಮಕೂರು ನಗರದಲ್ಲಿ ಟೋಟಲ್ ಆಗಿ ಸುಮಾರು ಅಂಗನವಾಡಿ ಕೇಂದ್ರಗಳಿವೆ. ಸುಮಾರು ಒಂದು ಎರಡು ಸಾವಿರ ಮಕ್ಕಳು ಮೇಲ್ಪಟ್ಟು ಮಕ್ಕಳುಗಳು ಇವತ್ತು ಅಂಗನವಾಡಿಯಲ್ಲಿ, ನಮ್ಮ ಎಲ್ಲ ಅಂಗನವಾಡಿಯಲ್ಲಿ ಮಕ್ಕಳುಗಳನ್ನ ನಾವು ಆರೈಕೆ ಮಾಡುವಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಮಾಡ್ತಾ ಇವೆ. ಇವತ್ತು ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಸುಮಾರು ಮೂರು ತಿಂಗಳಿಂದ ಅಂಗನವಾಡಿ ಮಕ್ಕಳಿಗೆ ಊಟ ಕೊಡೋಕ್ಕೂ ಈ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಎದ್ದೋಗಿದೆ. ನಿನ್ನೆ ನಾನು ಸಿ ಡಿ ಪಿ ಅವ್ರನ್ನ ಕರೆಸಿದ್ದೆ. ಕೆಲವು ಅಂಗನವಾಡಿಗಳಿಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಏನಿದೆ ಪರಿಸ್ಥಿತಿ ಅಂತ ನೋಡೋಣ ಅಂತ ಹೋದಂಥ ಸಂದರ್ಭದಲ್ಲಿ ಅಂಗನವಾಡಿಗೆ ಫುಡ್ ಸಪ್ಲೈ ಆಗಿಲ್ಲ. ಅಂದ್ರೆ ಒಂದು ಕಾಗದ ಬರೀತಾರೆ ಇವರು ನಮ್ಮ ಅಧ್ಯಕ್ಷರು ಎಂ ಎಸ್ ಪಿ ಸಿ ತುಮಕೂರಿಗೆ ಊಟದ ಸಪ್ಲೈ ಮಾಡಬೇಕಿತ್ತು. ಮುಂಚೆ ತರಕಾರಿ ಇತ್ತು, ಚಿಕ್ಕಿ ಇತ್ತು, ಆಮೇಲೆ ಎಳ್ಳುಂಡೆಗಳಿತ್ತು, ಆಮೇಲೆ ಪೌಷ್ಟಿಕ ಆಹಾರಕ್ಕೆ ಬೇಕಾಗಿರುವಂಥ ಎಲ್ಲವನ್ನ ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಕೂಡ ಮಾಡ್ತಾ ಇತ್ತು. ಬೆಲ್ಲ ಕಳಪೆ ಇದೆ ಇವತ್ತು ಕೊಡುವಂಥ ಬೆಲ್ಲ, ಸಾಂಬಾರ್ ಮಸಾಲ ಕಳಪೆ ಇದೆ, ಉಪ್ಪಿನ ಮ ಉಪ್ಪಿಟ್ಟು ಮಸಾಲ ಕಳಪೆ ಇದೆ, ಹೆಸರು ಕಾಳು ಮಕ್ಕಳಿಗೆ ಕೊಡ್ಸೋದನ್ನ ನಿಲ್ಸೇ ಬಿಟ್ಟಿದ್ದಾರೆ. ತರಕಾರಿ ಮಕ್ಕಳಿಗೆ ಕೊಡ್ತಾ ಇದ್ರು, ಅದು ನಿಲ್ಲಿಸ್ಬಿಟ್ಟಿದ್ದಾರೆ. ಆಮೇಲೆ ಕಡಲೆ ಚಿಕ್ಕಿ ಅಂತ ಬರ್ತಾ ಇತ್ತು, ಕಡಲೆ ಬೀಜದಲ್ಲಿ ಚಿಕ್ಕಿ ಮಾಡೋದು, ಅದನ್ನ ಇವತ್ತು ನಿಲ್ಲಿಸಿದ್ದಾರೆ. ಅಂದ್ರೆ ಮುಂಚೆ ಪೌಷ್ಟಿಕ ಆಹಾರ ಏನ್ ಕೊಡ್ಬೇಕಾಯ್ತು ಅವೆಲ್ಲವನ್ನ ನಿಲ್ಲಿಸಿದೆ. ಆಮೇಲೆ M S P P C ಅಂತ ಏನೊಂದು ಮಹಿಳಾ ಸಬಲೀಕರಣ ಮಾಡಬೇಕು ಅಂತೇಳಿ ಮಹಿಳಾ ಸೊಸೈಟಿ ಕೊಡ್ಬೇಕಾಯಿತು ತಾಲೂಕುಗಳಲ್ಲಿ. ಇವತ್ತು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಯಾರೋ ಒಬ್ಬ ತಮಿಳುನಾಡಿನ ಮೂಲದ ಒಂದು ಕಂಪನಿ ಅಂದ್ರೆ ಕ್ರಿಸ್ಟ್ ಅಂತ ಕಂಪನಿಗೆ ಕೊಟ್ಟಿದ್ದಾರೆ. ಆ ವ್ಯಕ್ತಿ ನಾಲ್ಕು ಸಂಸ್ಥೆಗಳನ್ನ ಇಟ್ಕೊಂಡು ಎಲ್ಲವನ್ನ ಆತನೇ ಕಪಿ ಮುಷ್ಟಿಲಿ ಇಟ್ಕೊಂಡು ಅವನೇ ಭ್ರಷ್ಟಾಚಾರ ಮಾಡಿ ಪ್ಯಾಕ್ ಮಾಡೋದಕ್ಕೆ ಮಾತ್ರ ಈ ಎಂ ಎಸ್ ಪಿ ಎಲ್ಗೆ ಎಂ ಎಸ್ ಯಾವ್ದೋ ಹೇಳಿದಾರ ಎಂ ಎಸ್ ಪಿ ಸಿ ಅಂದ್ರೆ ಮಹಿಳಾ ಸಬಲೀಕರಣ ನ್ಯೂಟ್ರಿಷನ್ ಅಂತ ಒಂದು ಸ್ವಸಹಾಯ ಸಂಘದ ಒಂದು ಸಂಘವನ್ನ ಇಡೀ ತಾಲೂಕಲ್ಲಿ ಒಂದೊಂದು ಸಂಘಗಳಿವೆ. ಆ ಸಂಘದವರೇ ಹಣ ನೇರವಾಗಿ ಅವ್ರಿಗೆ ಬರ್ಬೇಕಾಯ್ತು. ಅವರೇ ಹೆಸರು ಕಾಳು ಇರ್ಬೋದು, ಉದ್ದಿನ ಕಾಳು ಇರ್ಬೋದು, ತರಕಾರಿ ಇರ್ಬೋದು, ಚಿಕ್ಕಿ ಇರ್ಬೋದು, ಎಲ್ಲವನ್ನ ಪರ್ಚೇಸ್ ಮಾಡಿ ಅವ್ರ ಮುಖಾಂತರ ಇದು ಅಂಗನವಾಡಿಗೆ ಹೋಗ್ಬೇಕಾಯ್ತು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಾದ್ಮೇಲೆ ಕ್ರಿಸ್ಟ್ ಅಂತ ಒಂದು ಕಂಪನಿ, ಅಂದ್ರೆ ತಮಿಳುನಾಡದ ಮೂಲದ ಒಬ್ಬ ಕಂಪನಿಗೆ ಕೊಟ್ಟು ಅವನ ಮುಖಾಂತರ ಇದು ಭ್ರಷ್ಟಾಚಾರವನ್ನ ಮಾಡಿ ಬಡ ಮಕ್ಕಳಿಗೆ ಕೊಡುವಂತ ಊಟದಲ್ಲಿ ಅವ್ಯವಹಾರ ಮಾಡಿ ಬಡ ಮಕ್ಕಳಿಗೆ ಯಾವುದೇ ಪೌಷ್ಟಿಕ ಆಹಾರವನ್ನು ಕೊಡದಲೆ ಕಳಪೆ ಗುಣಮಟ್ಟದ ಆಹಾರವನ್ನ ಸರಬರಾಜು ಮಾಡುವಂತಹದ್ದು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಇವತ್ತು ಆಗ್ತಾ ಇದೆ. ದಿನಾಂಕ ಈ ಕಚೇರಿ ಪತ್ರದ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರದೊಂದು ಉಲ್ಲೇಖ ಮಾಡ್ತಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ತುಮಕೂರು ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರಗಳಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತಾರ ಮಳೆಗೆ ಪೂರಕ ಪೌಷ್ಟಿಕ ಆಹಾರವನ್ನು ಸರಬರಾಜು ಮಾಡಲು ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಕಚೇರಿಯಿಂದ ಫಲಾನುಭವಿಗಳ ಪಟ್ಟಿ ನೀಡಲಾಗಿತ್ತು. ಉಲ್ಲೇಖ ಪತ್ರದಲ್ಲಿ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಂ ಎಸ್ ಬಿಗೆ ಭೇಟಿ ನೀಡಿ ಪರಿಶೀಲಿಸಿ ತಕ್ಷಣ ಆಹಾರ ಸರಬರಾಜು ಮಾಡಲು ತಿಳಿಸಿದರೂ ಸಹ ಇದುವರೆಗೂ ಅಂಗನವಾಡಿ ಕೇಂದ್ರಗಳಿಗೆ ಆಹಾರ ಸರಬರಾಜು ಮಾಡಿರುವುದಿಲ್ಲ. ಇದರಿಂದ ಆಹಾರ ಸರಬರಾಜಿನಲ್ಲಿ ವಿಳಂಬವಾಗಿದ್ದು ಕೂಡಲೇ ಅಂಗನವಾಡಿ ಕೇಂದ್ರಗಳ ಫಲಾನುಭವಿಗಳ ಹಿತದೃಷ್ಟಿಯಿಂದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಲು ಕೋರಿದೆ. ಅಂದ್ರೆ ಈ ಸರ್ಕಾರದ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೂ ಊಟ ಕೊಡೋದಕ್ಕೆ ಏನು ಅಂಗನವಾಡಿ ಕೇಂದ್ರದಲ್ಲಿದೆ ಅದಕ್ಕೂ ಹಣ ಕೊಡೋಕ್ಕೆ ಹಣ ಇದ್ದರೆ ಈ ಸರ್ಕಾರ ದಿವಾಳಿ ಆಗಿದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಅಂಗನವಾಡಿ ಕೇಂದ್ರದಲ್ಲಿ ನಾನು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಈಗಿನ ಮಹಿಳಾ ಮತ್ತು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದ ಮೇಲೆ ಈ ಇಲಾಖೆ ಕುಲಕರ್ಮ ಹಿಡಿದು ಹದಗೆಟ್ಟು ಹೋಗಿದೆ. ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಲ್ಲೂ ಕೂಡ ಕಳಬೆರಕೆ ಇದೆ. ಗುಣಮಟ್ಟದ ಆಹಾರವನ್ನ ಸರಬರಾಜಾಗ್ತಾ ಇರಲಿಲ್ಲ, ಆಗ್ತಾ ಇಲ್ಲ. ನಾನಿವತ್ತು ಈ ಏನು ಮಕ್ಕಳ ಊಟದಲ್ಲಿ ಫ್ರಾಡ್ ಆಗ್ತಾ ಇದೆ, ಇದು ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಹಣ ಕೊಡುತ್ತೆ, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡುತ್ತೆ. ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಬೇಕು. ಬಡವರ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಕೊರತೆ ಇರುತ್ತೆ, ಮನೆಯಲ್ಲಿ ಕಷ್ಟ ಇರುತ್ತೆ ಅಂತೇಳಿ ಈ ಯೋಜನೆಯನ್ನ ಅನುಷ್ಠಾನ ಮಾಡಿರೋದು. ಆದರೆ ಇವತ್ತು ಮಕ್ಕಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಾದ್ಮೇಲೆ ಹೆಸರು ಕಾಳಾಗ್ಲಿ, ಚಿಕ್ಕಿ ಆಗಲಿ, ಆಮೇಲೆ ತೊಗರಿ ಬೇಳೆ ಆಗಲಿ, ಬೆಲ್ಲ ಆಗಲಿ, ಸೋಯಾಬೀನ್ ಆಗಲಿ, ಅಕ್ಕಿ ಆಗಲಿ, ಗೋಧಿ ಆಗಲಿ, ಎಣ್ಣೆ ಆಗಲಿ, ಸಕ್ಕರೆ ಆಗಲಿ, ಎಲ್ಲವೂ ಕಲಬೆರಕೆಯಲ್ಲಿ ಇವತ್ತು ಕೂಡಿದೆ. ಮುಂಚೆ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೊದಲು ಒಬ್ಬರು ಡಿ ಸಿ ಅವರು ಚೇರ್ಮನ್ ಇರ್ತಿದ್ರು, ಡಿ ಎಚ್ ಒ ಅಲ್ಲಿ ಇರ್ತಿದ್ರು, ಇ ಒ ಇರ್ತಿದ್ರು, ಮತ್ತೆ ಸಿ ಇ ಒ ಇರ್ತಾ ಇದ್ರು. ಇವರೆಲ್ಲರೂ ಆದ್ಮೇಲೆ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಮಕ್ಕಳಿಗೆ ಏನು ಊಟವನ್ನ ಸರಬರಾಜು ಮಾಡ್ತಾರೆ ಅಂಗನವಾಡಿಗೆ, ಅದು ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಲ್ಯಾಬಿಂದ ರಿಪೋರ್ಟ್ ಬರಬೇಕಾಗಿತ್ತು. ಆ ಲ್ಯಾಬಿಂದ ರಿಪೋರ್ಟ್ ಬಂದ್ಮೇಲೆ ಸರ್ಟಿಫೈ ಆದ್ಮೇಲೆ ಡಿ ಎಚ್ ಅವರು, ಡಿ ಸಿ ಅವರು, ಸಿ ಡಿ ಪಿ ಅವರು, ಸಿ ಡಿ ಪಿ ಆದಮೇಲೆ ಡಿ ಡಿ ಇರ್ತಾರೆ, ಡೆಪ್ಯೂಟಿ ಡೈರೆಕ್ಟರ್ ಫಾರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇವರೆಲ್ಲರೂ ಒಂದು ಕಮಿಟಿ ಇದ್ದು ಆ ಕಮಿಟಿ ಮುಖಾಂತರ ಅಪ್ರೂವಲ್ ಆದಮೇಲೆ ಅವರಿಗೆ ಬಿಲ್ಲನ್ನು ಕೊಡ್ತಾ ಇದ್ರು. ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನ ತರ್ತು, ಮಹಿಳಾ ಸಬಲೀಕರಣ ಆಗಬೇಕು ಅಂತೇಳಿ ಮಹಿಳಾ ಎಂ ಎಸ್ ಪಿ ಸಿ ಅಂದ್ರೆ ಮಹಿಳಾ supplementary nutrition production production centre ಅಂತ ಒಂದು ಸ್ವಸಹಾಯ ಸಂಘವನ್ನ ರಚನೆ ಮಾಡ್ಕೊಳ್ತು. ಅಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಇದನ್ನ ಈ ಸ್ವಸಹಾಯ ಸಂಘಕ್ಕೆ ನೇರವಾಗಿ ಈ ಹಣವನ್ನ ಕೊಡಬೇಕು, ಅವರು ಈ ಹೆಸರು ಕಾಳು ಇರ್ಬೋದು, ಮಕ್ಕಳಿಗೆ ಬೇಕಾಗಿರುವಂತ ಪೌಷ್ಟಿಕ ಆಹಾರವನ್ನ ಅಂಗನವಾಡಿಗೆ ಕೊಡಬೇಕು ಅಂತ ಒಂದು ಕಾನೂನನ್ನ ಮಾಡ್ತು. ಆದ್ರೆ ಇವತ್ತು ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ನಿಮ್ ಪ್ರಶ್ನೆಗಳು ಆಮೇಲೆ ನಾನು ಹೇಳ್ಬಿಡ್ತೀನಿ.
ಸರ್, ನಿಮ್ಮ ತಾಲೂಕಲ್ಲಿ ಕೊಡ್ತಾ ಇಲ್ವಾ?
ಫಸ್ಟ್ ಸಲ್ಲಿಸ್ತೇನೆ. ಕೇಂದ್ರ ಸರ್ಕಾರ ಕೂಡ ಸಹಭಾಗಿತ್ವ ಇರೋದ್ರಿಂದ ಅರವತ್ತು ಪರ್ಸೆಂಟು ನಾನು ಸೋಮಣ್ಣವ್ರ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಇದು ಸಿ ಬಿ ಐ ಎನ್ಕ್ವೈರಿಗೆ ಆಗ್ರಹ ಮಾಡ್ತೀನಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಪ್ರೆಸ್ ಮೀಟ್ ಅನ್ನ ಕರೆದಿದ್ದೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಮುಖ್ಯಮಂತ್ರಿಗಳನ್ನ ಇವತ್ತು ಯಾಕೆ ಈ ರೀತಿಯ ಒಂದು ಭ್ರಷ್ಟಾಚಾರ ಆಗ್ತದೆ ಈ ಸರ್ಕಾರದಲ್ಲಿ ಅಂತ ಹೇಳಿದ್ರೆ, ಒಂದು ಸುಭದ್ರವಾದ ಸರ್ಕಾರ ಜನ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆದ್ಮೇಲೆ ಇದಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಏನಿಲ್ಲ. ಆದಿ ಬೀದಿಯಲ್ಲಿ ಭ್ರಷ್ಟಾಚಾರ. ಇವತ್ತು ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರವನ್ನ ನಾವು ನೋಡ್ತಾ ಇದ್ದೇವೆ. ಅಧಿಕಾರಶಾಹಿಗಳು ಯಾವಾಗ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳಿದ್ರೆ, ಮೇಲಿರುವಂತ ಮುಖ್ಯಮಂತ್ರಿಗಳು ಸ್ಟ್ರಾಂಗ್ ಆಗಿದ್ರೆ ಇದೆಲ್ಲವೂ ಕೂಡ ಒಂದು ತಹಬದಿಯಲ್ಲಿ ಇರ್ತದೆ. ಇವತ್ತು ಮುಖ್ಯಮಂತ್ರಿಗಳನ್ನ ಒಂದು ಎನ್ಕ್ವೈರಿ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ ಮೂಡ ಇದರಲ್ಲಿ, ಅಂದ್ರೆ ಗವರ್ನರ್ ಅವರು ಎಕ್ಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇವತ್ತು ತನಿಖೆ ನಡೀತಾ ಇದೆ, ಹೈಕೋರ್ಟಲ್ಲಿ ಟ್ರಯಲ್ ನಡೀತಾ ಇದೆ, ಸರಿನಾ ತಪ್ಪಾ ಗವರ್ನರ್ ಕೊಟ್ಟಿರೋದಂತ. ಆದರೆ ಇವತ್ತು ಎಷ್ಟು ಜನ ಎಂ ಎಲ್ ಎಗಳಿದ್ದಾರೋ ಅಷ್ಟು ಜನನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇವತ್ತು ಪತ್ರಿಕೆಗಳಲ್ಲಿ ಹೇಳಿಕೆಯನ್ನು ನೋಡ್ತಿದ್ದೇವೆ. ಇಂಥ ಒಂದು ದುರ್ಬಲವಾದ ಮುಖ್ಯಮಂತ್ರಿಗಳನ್ನ ನನ್ನ ಜೀವನದಲ್ಲೂ ನೋಡಿರ್ಲಿಲ್ಲ.